ನಮಸ್ಕಾರ ವೀಕ್ಷಕರೇ, Taste of Karnataka S V ಎನ್ಗೆ ಸ್ವಾಗತ. ನಾನಿವತ್ತು ನಿಮಗೆ ಅನ್ನದ ಹೋಳಿಗೆಯನ್ನು ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಮೊದಲಿಗೆ ಇಲ್ಲಿ ಹೋಳಿಗೆಗೆ, ಅನ್ನದ ಹೋಳಿಗೆಗೆ ಬೇಕಾಗಿರೋವಂಥದ್ದು ಕಣಕನ ನಾವು ರೆಡಿ ಮಾಡ್ಕೋಬೇಕು. ಅದಕ್ಕೆ ನಾನು ಒಂದು ಮೂರು ಸ್ಪೂನು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ನಾನು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕ್ಲೀನಾಗಿ ಅದನ್ನು ಉದುರು ಉದುರು ಮಾಡಿಕೊಂಡು ಎಲ್ಲೂ ಗಂಟಿದೆಯೋ ಇಲ್ವೋ ಅಂತ ನೋಡಿಕೊಂಡು ಅದಕ್ಕೆ ಇವಾಗ ಒಂದು ಸ್ವಲ್ಪ ನಾನು ಉಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ಇವಾಗ ಅದನ್ನು ಕಲಿಸ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ಕಲಿಸ್ತಾ ಇದ್ದೀನಿ. ನಮಗೆ ಒಬ್ಬಟ್ಟು ತಟ್ಟೋದಕ್ಕೆ, ಈ ಬಿಳಿ ಹೋಳಿಗೆ ತಟ್ಟೋದಕ್ಕೆ ಎಷ್ಟು ಹದ ಬೇಕೋ ಆ ಹದಕ್ಕೆ ಸರಿಯಾಗಿ ಕಲಿಸ್ಕೊತಾ ಇದ್ದೀನಿ. ಕೆಲವೊಬ್ಬರು ತುಂಬ ಗಟ್ಟಿಯಾಗಿ ಕಲಿಸ್ಕೊತಾರೆ, ಲಟ್ಟಣಿಗೆಯಲ್ಲಿ ಲಟ್ಟಿಸ್ತಾರೆ, ಅದಕ್ಕೋಸ್ಕರ ಅವರು ಗಟ್ಟಿ ಕಲಿಸ್ಕೊತಾರೆ. ನಾನು ಕೈಯಲ್ಲೇ ತಟ್ಟೋದ್ರಿಂದ ನಾನು ಸ್ವಲ್ಪ ತೆಳ್ಳಗೆನೇ ಕಲಿಸ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆನ ಕೂಡ ಹಾಕ್ತಾ ಹಾಕ್ತಾ ಕಲಿಸ್ಕೊಳ್ಳೋಣ. ನಮ್ಮ ಹದಕ್ಕೆ ಹೇಗೆ ಬೇಕೋ ಹಾಗೆ ಅದನ್ನು ಕಲಿಸ್ಕೊಳ್ಳೋಣ. ನೋಡಿ, ಈ ರೀತಿ ಒಂದು ಸ್ವಲ್ಪ ಸ್ವಲ್ಪ ಲಾಸ್ಟಿಗೆ ಕೊನೆಯಲ್ಲಿ ಎಣ್ಣೆ ಹಾಕ್ಬಿಟ್ಟು ಅದನ್ನು ಕ್ಲೀನಾಗಿ ಕಲಿಸ್ಬಿಟ್ಟು ಎಲ್ಲೂ ಗಂಟು ಇಲ್ದಿರೋ ಥರ ನೋಡಿಕೊಂಡು ಅದನ್ನು ಇವಾಗ ಸ್ವಲ್ಪ ಎಣ್ಣೆ ಹಾಕಿ ನೆನೆಯೋಕ್ಕೆ ಬಿಡೋಣ ಅದನ್ನು. ಈಗ ಅದಕ್ಕೆ ಒಂದು ತಟ್ಟೆನೋ ಅಥವಾ ಬಟ್ಲನೋ ಮುಚ್ಚಿ ಎತ್ತಿಟ್ಬಿಡೋಣ. ಇವಾಗ ಕಾಯಿ ಚಟ್ನಿ ಕೂಡ ಮಾಡ್ಕೊಳ್ಳೋಣ. ಅದಕ್ಕೆ ಕಾಯಿ ಚಟ್ನಿಗೆ ನಾನಿಲ್ಲಿ ತೆಂಗಿನಕಾಯಿ ಹಾಗೂ ಹುರ್ಗಡ್ಲೆ ಮತ್ತು ಹಸಿಮೆಣಸಿನ್ಕಾಯಿ ಒಂದು ಮೂರು ನನ್ನ ರುಚಿಗೆ ತಕ್ಕಷ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ರುಚಿಗೆ ತಕ್ಕಷ್ಟು, ಒಂದು ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಳ್ಳೋಣ. ಇವಾಗ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಬರ್ತೀನಿ. ನಾನು ಇಲ್ಲಿ ಕಾಯಿ ಚಟ್ನಿಗೆ ಯಾವುದೇ ಬೆಳ್ಳುಳ್ಳಿಯನ್ನು ಬಳಸ್ತಾ ಇಲ್ಲ, ಹುಣಸೆಹಣ್ಣು ಕೂಡ ಹಾಕಿಲ್ಲ. ಇವಾಗ ಇದನ್ನು ಒಂದು ಬಟ್ಲಿಗೆ ತೆಗೆದಿಟ್ಕೊಳ್ಳೋಣ. ಅಷ್ಟರೊಳಗೆ ಕಲಸಿಟ್ಟಿರುವಂತಹ ಕಣಕನ ನೆನ್ಕೊಳ್ಳುತ್ತೆ. ಇವಾಗ ನಾವು ಅನ್ನ ಏನು ಮಿಕ್ಕಿರುತ್ತಲ್ವ, ಆ ಅನ್ನವನ್ನು ರುಬ್ಕೊಳ್ಳೋಣ. ನೋಡಿ, ಅನ್ನನ ಇವಾಗ ಮಿಕ್ಸಿಗೆ ಹಾಕ್ಕೋತಾ ಇದ್ದೀನಿ. ಅನ್ನನ ನಮಗೆ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಬರೋಣ. ಅನ್ನಕ್ಕೆ ರುಬ್ಬಕ್ಕೆ ನಾವು ನೀರನ್ನು ಹಾಕಬಾರ್ದು, ಹಾಗೇನೆ ರುಬ್ಬಬೇಕು. ನಿಮಗೆ ರುಬ್ಬಕ್ಕಾಗಲ್ಲ ಅಂದರೆ ಈ ರೀತಿ ಕೈಯಲ್ಲೂ ಕೂಡ ಈಗ ನಾದ್ಕೋಬೇಕು. ಈ ಥರ ಚೆನ್ನಾಗಿ ಅನ್ನದ ಅಗಳು ಅಗಳಗಳಿಲ್ದಿರೋ ಥರ ಈ ಥರ ಕ್ಲೀನಾಗಿ ಕೈಯಲ್ಲೂ ಕೂಡ ನಾದ್ಕೋಬೋದು. ಇಲ್ಲ ಮಿಕ್ಸಿಗೆ ಹಾಕೋತೀನಿ ಅಂದರೆ ಮಿಕ್ಸಿಗೂ ಕೂಡ ನೀವು ಹಾಕ್ಕೋಬೋದು. ಇವಾಗ ನೋಡಿ ತೋರಿಸ್ತಾ ಇದ್ದೀನಿ. ಈಗ ಎಲ್ಲ ಅನ್ನ ರುಬ್ಬಿರೋವಂಥ ಅನ್ನ, ನೀರು ಹಾಕಿಲ್ಲ, ನೀರು ಹಾಕ್ತೀನಿ ರುಬ್ಕೋಬೇಕು. ಇವಾಗ ಕ್ಲೀನಾಗಿ ನಾದ್ಕೊಂಬಿಟ್ಟು ಒಂದು ಸ್ವಲ್ಪ ಕೈಗೆ ತ್ಯಾವ ಮಾಡಿಕೊಂಡು ಉಂಡೆಗಳನ್ನಾಗಿ ಮಾಡ್ಕೊಳ್ಳೋಣ. ಚಿಕ್ಕ ಚಿಕ್ಕ ಉಂಡೆ, ನಿಮಗೆ ಎಷ್ಟು ದೊಡ್ಡದು ಬೇಕೋ ಅಂದರೆ ದೊಡ್ಡದು, ಚಿಕ್ಕದು ಬೇಕಂದರೆ ಚಿಕ್ಕದು ಉಂಡೆನ ತಟ್ಕೊಳ್ಳಿ. ತಟ್ಕೊಂಡು ಉಂಡೆಗಳನ್ನ ಮಾಡ್ಕೊಳ್ಳೋಣ. ಇವಾಗ ಉಂಡೆಗಳು ರೆಡಿಯಾಗಿದೆ.
ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕುವಂತಹ ವಿಡಿಯೋಗಳು ನಿಮಗೆ ಮೊದಲಿಗೆ ಬರುತ್ತೆ. ಇವಾಗ ನೋಡಿ, ಕಣಕ ಎಲ್ಲ ಚೆನ್ನಾಗಿ ನೆಂದಿದೆ, ಕೈಗೆಲ್ಲೂ ಅಂಟ್ತಾನೆ ಇಲ್ಲ. ನೋಡಿ ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಾಗಿದೆ. ಇವಾಗ ಇದನ್ನು ತಟ್ಕೊಳ್ಳೋಕ್ಕೆ ನಾವು ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆಯನ್ನು ಕೂಡ ಹಾಕ್ತಾಯಿದ್ದೀನಿ ಅದಕ್ಕೆ. ನೋಡಿ, ನೀವು ಮಾಮೂಲಿ ನೀವು ಒಬ್ಬಟ್ಟಿಗೆ ಹೇಗೆ ಮಾಡ್ಕೋತೀರೋ ಅದೇ ಥರನೇ ಕಲಿಸ್ಕೋಬೇಕು ಮೈದಾನ. ಇವಾಗ ಗ್ಯಾಸ್ ಅಂಟಿಸ್ಕೊಂಡು ತವನ ಕಾಯೋದಕ್ಕಿಡೋಣ. ಈ ಕಡೆ ತವ ಕಾಯ್ತಾ ಇದ್ದಾಗೇ ನಾವು ಆ ಕಡೆಗೆ ಒಬ್ಬಟ್ಟನ್ನು ಅಂದರೆ ಬಿಳಿ ಹೋಳಿಗೆನ ತಟ್ಕೊಳ್ಳೋಣ. ನೋಡಿ, ಇವಾಗ ನಾನೊಂದು ಬಟರ್ ಪೇಪರ್ ಮೇಲೆ ಎಣ್ಣೆನ ಹಾಕಿದ್ದೀನಿ. ಸ್ವಲ್ಪ ಕಣಕವನ್ನು ತಗೊಳ್ಳೋಣ. ನೋಡಿ, ಒಂದು ಸ್ವಲ್ಪ ತಗೋತಾ ಇದ್ದೀನಿ. ತೊಗೊಂಡ್ಬಿಟ್ಟು ಅದರೊಳಗಡೆ ನಾವೇನು ಈ ಅನ್ನದ ಉಂಡೆಯನ್ನು ಮಾಡ್ಕೊಂಡಿರ್ತೀವಲ್ಲ, ಆ ಅನ್ನದ ಉಂಡೆಯನ್ನು ಆ ಕಣಕದೊಳಗೆ ಇಟ್ಬಿಟ್ಟು ಕ್ಲೀನಾಗಿ ಅದನ್ನು ಎಲ್ಲೂ ಅನ್ನ ಆಚೆ ಬರದಿರೋ ಥರ ಅದರೊಳಗಡೆ ಇಟ್ಬಿಟ್ಟು ಫುಲ್ಲು ಅದನ್ನು ಪ್ಯಾಕ್ ಮಾಡ್ಕೋಬೇಕು. ಕ್ಲೀನಾಗಿ ಸುತ್ತಬೇಕು ಅದನ್ನು. ಅದಕ್ಕೆ ಕಣಕನ ಅದು ಅದರೊಳಗಡೆ ಎಲ್ಲೂ ಆಚೆ ಅನ್ನ ಬರದೇ ಇರೋ ಥರ ನೀಟಾಗಿ ಅದನ್ನು ಫುಲ್ ರೌಂಡಾಗಿ ಉಂಡೆ ಥರ ಮಾಡ್ಕೊಳ್ಳೋಣ. ಮಾಡ್ಕೊಂಬಿಟ್ಟು ಈಗ ತಟ್ಟೋಣ. ಎಷ್ಟು ತೆಳ್ಳಗೆ ಬೇಕಾದರೂ ತಟ್ಬೋದು, ಅಷ್ಟು ಚೆನ್ನಾಗಿರುತ್ತೆ, ಮೆತ್ತವಾಗಿರುತ್ತೆ, ತುಂಬ ಸ್ಮೂತಾಗಿರುತ್ತೆ, ಅದು ತಿನ್ನೋಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನೀವು ಒಂದು ಸಲ ಮಾಡಿ ನೋಡಿ, ನೀವೇ ಹೇಳ್ತೀರಾ ಎಷ್ಟು ಚೆನ್ನಾಗಾಗಿದೆ ಅನ್ನದ ಹೋಳಿಗೆ ಅಂತ. ಈಗ ತವಾ ಕಾದಿದೆ. ತಟ್ಟಿರುವಂತಹ ಅನ್ನದ ಹೋಳಿಗೆಯನ್ನು ಅದರ ಮೇಲೆ ಹಾಕೋಣ. ಅದರ ಮೇಲೆ ಈಗ ಸುತ್ತಲೂ ಸ್ವಲ್ಪ ಎಣ್ಣೆನೂ ಕೂಡ ಹಾಕ್ತಾಯಿದ್ದೀನಿ. ತವಾಗೂ ಸ್ವಲ್ಪ ಎಣ್ಣೆ ಹಾಕಿದ್ದೆ, ಈಗ ಅದರ ಸುತ್ತಲೂ ಕೂಡ ಒಂದು ಸ್ವಲ್ಪನ ಎಣ್ಣೆ ಹಾಕ್ತಾಯಿದ್ದೀನಿ. ಹಾಗೆ ಹಾಕ್ಬಿಟ್ಟು ಅದ್ರ ಮೇಲೆ ಒಂದು ಮುಚ್ಚಳನ ಮುಚ್ಚೋಣ. ಈ ಥರ ಅನ್ನದ ಹೋಳಿಗೆ ಅಲ್ಲದೆ ಬಿಳಿ ಹೋಳಿಗೆ ಅಂತಲೂ ಕೂಡ ಮಾಡ್ತಾರೆ. ಅದು ಅಕ್ಕಿ ಹಿಟ್ಟಿಂದನೂ ಕೂಡ ಮಾಡ್ತಾರೆ. ಅಕ್ಕಿ ಹಿಟ್ಟನ್ನು ಮುದ್ದೆ ಮಾಡಿಬಿಟ್ಟು ಅದನ್ನು ಉಂಡೆಗಳನ್ನಾಗಿ ಮಾಡಿಕೊಂಡು ಈ ರೀತಿಯೂ ತಟ್ತಾರೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ ಅನ್ನದ ಹೋಳಿಗೆ. ಎರಡೂ ಕಡೆಯೂ ಕೂಡ ನಾನು ಬೇಯಿಸ್ಕೊತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಮೆದುವಾಗಿ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಈಗ ಅದಕ್ಕೆ ನಾನು ಇನ್ನೊಂದು ಹೋಳಿಗೆನೂ ಕೂಡ ನಾನು ತಟ್ಕೋತಾ ಇದ್ದೀನಿ. ನಮ್ಮ ದಾವಣಗೆರೆ ಕಡೆ ಈ ಥರ ಬಿಳಿ ಹೋಳಿಗೆ ಅಂತ ಕೂಡ ಮಾಡ್ತಾರೆ. ಅವರು ಇದನ್ನು ಮದುವೆಗಳಲ್ಲೂ ಕೂಡ ಮಾಡ್ತಾರೆ, ಅದನ್ನು ಫಂಕ್ಷನಲ್ಲೂ ಕೂಡ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಒಂದು ಬದನೆಕಾಯಿ ಹಾಗೂ ಕಡಲೆಕಾಳು ಹಾಕಿ ಮಾಡಿರುವಂತಹ ಪಲ್ಯ ಕೂಡ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thank you for watching.